ಸ್ವಾತಂತ್ರ್ಯ ಹೋರಾಟಗಾರ ಚನ್ನಬಸಪ್ಪ ಕುಳಗೇರಿ ಅವರ ತೊಂಬತ್ತೇಳನೇ ಜಯಂತ್ಯೋತ್ಸವ ಹಾಗೂ ಕೆ. ಚನ್ನಬಸಪ್ಪ ಕುಳಗೇರಿ ಅವರ ಹೋರಾಟ, ಸೇವೆ, ಸಾಧನೆಯನ್ನೊಳಗೊಂಡ ಅವರ ಕೃತಿ ಲೋಕಾರ್ಪಣೆ ಸಂಭ್ರಮ ದಿನಾಂಕ ಇಪ್ಪತ್ನಾಲ್ಕು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತೈದು, ಸ್ಥಳ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಮಕ್ಕಳ ಸಾಹಿತಿ ಎ ಕೆ ರಾಮೇಶ್ವರ, ಸಿ ಎಸ್ ಮಾಲಿ ಪಾಟೀಲ, ಅಮರನಾಥ ಕುಳಗೇರಿ ಅವರು ಪತ್ರಿಕೆಗೋಷ್ಠಿಯಲ್ಲಿ ತಿಳಿಸಿದರು.
ಇದೇ ಇಪ್ಪತ್ನಾಲ್ಕರಂದು ಹಮ್ಮಿಕೊಂಡಿರ್ತಕ್ಕಂಥ ಕೆ ಚನ್ನಬಸಪ್ಪ ಸಾವು ಕುಳಗೇರಿಯವರ ಅವರ ಸೇವೆ, ಸ್ವತಂತ್ರ ಹೋರಾಟಗಾರರಾಗಿ ಶಾಲಾ ಶಾಲಾ ಜೀವನದಿಂದಲೇ ಹುಟ್ಟು ಹೋರಾಟಗಾರರಾಗಿ ಮಾಡಿರ್ತಕ್ಕಂಥ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಕುರಿತು ಇದು ಅಲ್ಲಿ ನಂತರ ತದನಂತರ ಅವರ ಇಂಟರ್ಮೀಡಿಯೇಟ್ನಲ್ಲಿರುವಾಗಲೇ ಕ್ವಿಟ್ ಕಾಲೇಜ್ ಅಂತ ಒಂದು ಹೋರಾಟವನ್ನು ಹಮ್ಮಿಕೊಂಡು ಬಂದು ಶಿಬಿರಾರ್ಥಿಯಾಗಿ ಈ ಬಾ ಈ ದೇಶ ಈ ಭಾಗದ ಸ್ವತಂತ್ರಕ್ಕಾಗಿ ಹೋರಾಡಿರ್ತಕ್ಕಂಥ ಒಂದು ಚರಿತ್ರೆಯನ್ನು ಒಳಗೊಂಡಿರ್ತಕ್ಕಂಥ, ತದಾದ ನಂತರ ನಮಗೆ ಸ್ವತಂತ್ರ ಸಿಕ್ಕ ಇದು ವಿಮೋಚನೆ, ಈ ಹೈದರಾಬಾದ್ ಕರ್ನಾಟಕ ವಿಮೋಚನೆ ಆದ ನಂತರ ಅವರು ರಾಜಕೀಯವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಏನು ಕಾರ್ಯಗಳನ್ನು ಮಾಡಿಕೊಂಡಿರ್ತಾರೆ. ಒಬ್ಬ ಮುಖ್ಯ ಒಬ್ಬ ನನಗನಿಸಿದ ಮಟ್ಟಿಗೆ ಒಬ್ಬ ಮ ಕ್ಯಾಬಿನೆಟ್ ಮಂತ್ರಿ ದರ್ಜೆಗಿಂತಲೂ ಹೆಚ್ಚಿನ ಕಾರ್ಯಗಳನ್ನು ಅವರು ಯಾವುದೇ ಅಧಿಕಾರ ಇಲ್ಲದೇ ಜನಪರವಾಗಿರ್ತಕ್ಕಂಥ ಜನರನ್ನು ಒಗ್ಗೂಡಿಸಿಕೊಂಡು ಈ ಭಾಗದ ಅನೇಕ ಜನ ಮುತ್ಸದ್ದಿ ರಾಜಕಾರಣಿಗಳು ಅಧಿಕಾರವನ್ನು ಅನುಭವಿಸಿದವರು ಸಹ ಅವರು ನಮ್ಮ ರಾಜಕೀಯ ಗುರುಗಳಾಗಿದ್ದರು ಅಂತಕ್ಕಂಥ ಮಾತನ್ನು ಅವರ ಬಾಯಿಗಳಿಂದ ಕೇಳಿ ಬರತಕ್ಕಂಥದ್ದು ಇವತ್ತಿಗೂ ಆ ನುಡಿ ಎಲ್ಲ ಸಮಾಜದಲ್ಲಿ ಕೇಳಿ ಬರ್ತದೆ. ಅಂಥವರೊಬ್ಬರ ಒಂದು ಚಾರಿತ್ರಿಕವಾಗಿರ್ತಕ್ಕಂಥ ಹೈದರಾಬಾದ್ ಕರ್ನಾಟಕದ ಹೋರಾಟದ ಎಲ್ಲ ಚಿತ್ರವನ್ನು ಒಳಗೊಂಡಿರ್ತಕ್ಕಂಥ ನಮಗೆ ಪ್ರೊಫೆಸರ್ ವಸಂತ್ ಕುಷ್ಟಿಯವರು ಒಂದು ಆ ಒಂದು ಅದ್ಭುತವಾಗಿ ರಚಿಸ್ತಕ್ಕಂಥ ಗ್ರಂಥ. ತದನಂತರ ಎ ಕೆ ರಾಮೇಶ್ವರು ಅವರು ಬದುಕು ಬರಹ ಮತ್ತು ಎಲ್ಲರನ್ನ ಸಂಪರ್ಕಿಸಿ ತಾಲೂಕಿನಾದ್ಯಂತ ಅವರೊಳಗೊಂಡು ಅವರ ಸಹಭಾಗಿತ್ವದಲ್ಲಿ ಬಂದಿರತಕ್ಕಂಥ ಅವರ ಸಹಪಾಠಿಗಳನ್ನು ಕುರಿಸಿ ಅವರನ್ನು ಅವ್ರ ಬಳಿ ಹೋಗಿ ಅವರ ಚರ್ಚೆ ಮಾಡಿ ಅವರ ವಿಷಯಗಳನ್ನು ತೆಗೆದುಕೊಂಡು ಬರತಕ್ಕಂಥ ಅವರ ಕುಟುಂಬದವರ ಧ್ವನಿ ಅಂತ ಹೇಳಿ ಅವರ ಕುಟುಂಬದವರು ಅವರ ಜೊತೆಗಿರ್ತಕ್ಕಂಥವ್ರು ನೋಡಿದವರೆಲ್ಲ ಆಲೋಚನೆಗಳನ್ನು ಮಾಡಿರ್ತಕ್ಕಂಥ ಕೆಲಸದ ಕಾರ್ಪಣ್ಯಗಳನ್ನು ಬಹು ಒಳ್ಳೆಯ ರೀತಿಯಿಂದ ರಚನೆಯಾಗಿರ್ತಕ್ಕಂಥ ಗ್ರಂಥ ಇದೇ ಇಪ್ಪತ್ನಾಲ್ಕರಂದು ಲೋಕಾರ್ಪಣೆಗೊಳ್ತದೆ. ಅದಕ್ಕೆ ಮಾ ಈ ದೇಶ ಈ ಈ ನಾಡು ಕಂಡಿರ್ತಕ್ಕಂಥ ಅನೇಕ ಮುಖಂಡರು, ರಾಜಕೀಯ ಮುಖಂಡರು, ಗಣ್ಯರು ಹಾಗೂ ಎಲ್ಲ ಹರಗುರು ಚರಮೂರ್ತಿಗಳು, ಆ ಗದಗಿನ ತೋಂಟದಾರ್ಯ ಜಗದ್ಗುರುಗಳಾಗಿರ್ತಕ್ಕಂಥ ಸಿದ್ದರಾಮ ಮಹಾಸ್ವಾಮಿಗಳವರು, ತೊಂಬತ್ತೇಳು ವರ್ಷದ ನಮ್ಮ ಗುರು ಚನ್ನಬಸಪ್ಪನ ದೊಡ್ಡ ಸಾಹಿತಿಗಳಾಗಿರ್ತಕ್ಕಂಥ ಋಷಿ ಋಷಿಗಳಂತೆ ತಮ್ಮ ಜೀವನ ಸಾಗಿರ್ತಕ್ಕಂಥ ಗುರು ಚನ್ನಬಸಪ್ಪನವರು, ಅನೇಕ ಜನ ಮುತ್ಸದ್ದಿಗಳು, ರಾಜಕಾರಣಿಗಳೆಲ್ಲರೂ ಆಗಮಿಸಿದ್ದಾರೆ. ಆ ಕಾರ್ಯಕ್ರಮ ಮುಂದಿನ ಪೀಳಿಗೆಗೆ ಇದು ಬರೀ ಲೋಕಾರ್ಪಣೆ, ಪುಸ್ತಕ ಲೋಕಾರ್ಪಣೆಯಾಗದೆ ಆ ವಿಷಯವನ್ನು ಎಲ್ಲ ಜನರ ಯುವಕರಲ್ಲಿ ತುಂಬಿಕೊಂಡು ನಾಡಿನ ಸಮಸ್ತ ಜ ಯುವಕರು ಮುಂದಿನ ನಾಡಿನ ಭವಿಷ್ಯಕ್ಕಾಗಿ, ಜನಾಂಗದ ಭವಿಷ್ಯಕ್ಕಾಗಿ ನಾಡನ್ನು ಕಟ್ಟತಕ್ಕಂಥ ಪ್ರೇರಣೆ ಈ ಪುಸ್ತಕ ಬಿಡುಗಡೆ ಸಮಾರಂಭದಿಂದ ಹೊಂದಬೇಕಂತಕ್ಕಂಥ ಒಂದು ಸದುದ್ದೇಶದಿಂದ ಈ ಒಂದು ಎಲ್ಲ ಜಾಣಿಕೆ ನಾಡಿನ ನಮ್ಮ ಜನರು, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಮಾಜಿ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ಎಮ್ ಎಲ್ ಎಗಳು, ನಮ್ಮ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಅಜಯ್ ಸಿಂಗರವರ ಈ ಸಾರಿತ್ಯದ ಸಾರಿತ್ಯದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯ ಅದು ಅಭೂತಪೂರ್ವವಾಗಿ ಜನರು ಸಹ ಎಲ್ಲ ತಾಲೂಕಿನ ಜನರು ಹಾಗೂ ಗುಲ್ಬರ್ಗ ಜಿಲ್ಲೆಯ ಬಹುತೇಕ ಜನರು ಆ ಕಾರ್ಯಕ್ರಮಕ್ಕೆ ತಮ್ಮ ಹರ್ಷವನ್ನು ವ್ಯಕ್ತಪಡಿದ್ದಕ್ಕೋಸ್ಕರ ಇಪ್ಪತ್ನಾಲ್ಕು ತಾರೀಕು ಬಹುದೊಡ್ಡ ಕಾರ್ಯಕ್ರಮವಾಗಿ ಯಶಸ್ವಿ ಆಗ್ತಂತ ನಮಗನ್ನಿಸ್ತದೆ. ಆ ಕಾರ್ಯಕ್ರಮದಲ್ಲಿ ತ ಎಲ್ಲರೂ ಪಾಲ್ಗೊಳ್ತಾರಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಕಾರ್ಯಕ್ರಮ ಜೇವರ್ಗಿಯಲ್ಲಿ ನಮ್ಮ ಅಂಬೇಡ್ಕರ್ ಭವನ ಬ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರ್ತಕ್ಕಂಥ ಭವ್ಯವಾಗಿರ್ತಕ್ಕಂಥ ಅಂಬೇಡ್ಕರ್ ಭವನದಲ್ಲಿ ಆಗಿದೆ. ಈಗಾಗಲೇ ಮೊನ್ನೆ ತಾನೇ ಅವರ ಮೂರ್ತಿ ಅನಾವರಣ ಸಹ ಅಲ್ಲಿ ಈ ನಮ್ಮ ಈಗಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರರು, ನಮ್ಮ ಎಮ್ ಎಲ್ ಎ ಅವರು ಹಾಗೂ ದರ್ಶನಾಪುರ ಶಾಸಕರು, ಮಂತ್ರಿಗಳು, ನಮ್ಮ ಡಿ ಬಿ ಆರ್ ಪಾಟೀಲರು, ಇವರೆಲ್ಲ ಪ್ರಿಯಾಂಕರಿಗೆ ಒಳಗೊಂಡು ಬಂದು ಅಲ್ಲಿ ಮೊನ್ನೆ ಅದು ಅನಾವರಣವಾಗಿದೆ. ಆ ಮೂರ್ತಿ ಎದುರುಗಡೆನೇ ಈ ಭವನ ಇರೋದರಿಂದ ಆ ಕಾರ್ಯಕ್ರಮವನ್ನು ಅಲ್ಲೇ ಅನ್ನೋದು ಹಮ್ಮಿಕೊಳ್ಳಲಾಗಿದೆ. ಪಾಟೀಲ್ ಹಂಗರಗಿ.
ಸತ್ತರು ಅಮರ ತತ್ವದ ಶೂರ, ಇಂಥ ತತ್ವದ ಶೂರ ಕೆ ಚನ್ನಬಸಪ್ಪ ಕುಳಗೇರಿಯವರು. ಕುಳಗೇರಿಯವರು ಸಮಾಜ ಸೇವೆ ಮಾಡುತ್ತಾ ರಾಜಕೀಯ ರಂಗಕ್ಕೆ ಇಳಿದವರು. ಅವರು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಚುನಾವಣೆಗೆ ನಿಂತಾಗ, ಚುನಾವಣೆಯ ಪ್ರಚಾರಕ್ಕೆ ಹೋದಾಗ ಅವರು ನನಗೆ ಮತ ಕೊಡಬೇಕೆಂದು ಹೇಳಲಿಲ್ಲ, ಯಾರಿಗೂ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಳ್ಳಲಿಲ್ಲ. ಅವರು ಆ ನೆರೆದ ಸಭೆಯಲ್ಲಿ ಹೇಳಿದ್ದೇನೆಂದರೆ, ನಿಮಗೆ ಯಾರು ಹಿತೈಷಿಗಳು, ನಿಮಗೆ ನಿಮ್ಮ ಬದುಕಿಗೆ ದೇಶದ ಹಿತಕ್ಕಾಗಿ ದುಡಿಯುವವರಿಗೆ ನೀವು ಮತ ಹಾಕಬೇಕು ಎಂದು ಹೇಳಿದರೆ ಹೊರತು ನನಗೆ ಮತ ಹಾಕುವಂತೆ ಹೇಳಲಿಲ್ಲ. ಇಂಥ ತತ್ವ ಇಂಥ ತತ್ವಶೂರ ರಾಜಕಾರಣಿ ಇವತ್ತಿನ ಈ ರಾಜಕೀಯಕ್ಕೆ ಮಾದರಿಯಾಗಿದೆ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ಕೆ ಚನ್ನಬಸಪ್ಪ ಕುಳಗೇರಿಯವರು ನಮ್ಮ ತಂದೆಯವರು. ನಾನು ಅಮರ್ನಾಥ್ ಕುಳಗೇರಿ ಅವ್ರ ಮಗ. ಅವ್ರ ಮಗ ಅಷ್ಟೇ ಅಲ್ಲ, ನಾನು ಒಬ್ಬ ನಾನು ಅವರ ಒಬ್ಬ ಅಭಿಮಾನಿ ಕೂಡ. ಏಕೆಂದರೆ ಅವರು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿಯೇ ನಿಜಾಮ್ ಕಾಲದಲ್ಲಿ ದರ್ಬಾರ್ ಹೈಸ್ಕೂಲ್ ಓದುವಾಗ ಅವರು ಎಂಟನೇ ಹೈಸ್ಕೂಲ್ನಲ್ಲಿದ್ದಾಗ ನಿಜಾಮ್ ಪ್ರಾರ್ಥನೆಯನ್ನು ವಿರೋಧಿಸಿ ನಮ್ಮ ಕನ್ನಡ ಪ್ರಾರ್ಥನೆಯನ್ನು ಹಾಡಿ ಮೂರು ಚೆಡ್ಡೇನು ದಿನಾಲು ಮೂರು ಟೀಚರ್ಗಳ ಕಡೆಯಿಂದ ದಿನಾಲು ಮೂರು ಚಡಿಯೇಟು ತಿಂತಿದ್ರು ಅವರು. ಅಂಥ ಸಣ್ಣ ವಯಸ್ಸಿನಲ್ಲೇ ಅವರು ಹೋರಾಟ ಪ್ರಾರಂಭಿಸಿದರು. ಹಾಗೂ ಮುಂದೆ ಅವರು ಎಲ್ಲ ಸ್ವಾತಂತ್ರ್ಯದಲ್ಲಿ ಎಲ್ಲ ಚಳುವಳಿ ಹೈದರಾಬಾದ್ ಯೂನಿವರ್ಸಿಟಿಯಲ್ಲಿ ಕ್ವಿಟ್ ಕಾಲೇಜ್ ಮೂಮೆಂಟು ಮಾಡಿ ಅಲ್ಲಿಂದ ಕಾಲೇಜ್ ಬಿಟ್ಟು ಹೋರಾಟಕ್ಕೆ ಧುಮುಕಿ ಸಿಂದಗಿ ಕ್ಯಾಂಪ್ನಲ್ಲಿ ಅವರು ತಮ್ಮ ಆ್ಯಕ್ಟಿವ್ ಆಗಿ ಭಾಗವಹಿಸಿದರು. ಅದೇ ರೀತಿಯಾಗಿ ರಾಜಕೀಯ ಮುಂದೆ ಸ್ವತಂತ್ರ ನಂತರ ರಾಜಕೀಯದಲ್ಲೂ ಕೂಡ ಅವರೇನಪ್ಪ ಅಂದ್ರೆ ಸಾಕಷ್ಟು ಸೇವೆ ಸಲ್ಲಿಸಿದರು. ಅವರು ಅವರು ಎಷ್ಟೆಲ್ಲ ಸೇವೆ ಮಾಡಿದ್ರು ಯಾವನೂ ಅಧಿಕಾರ ಅನುಭವಿಸಲಿಲ್ಲ ಅವರು. ಅವರೊಬ್ಬ ರಾಜಕೀಯ ಸಂತ್ರಸ್ತರಂತ ಹೇಳ್ಬೋದು. ಅವರೆಲ್ಲ ತಮ್ಮ ಆ, ಆರ್ಥಿಕ ಮುಗ್ಗಟ್ಟಿನಲ್ಲೂ ಕೂಡ ಜನಸೇವೆ ಮಾಡ್ತಿದ್ದರು. ಆ ಒಂದು ಆರ್ಥಿಕ ಮುಗ್ಗಟ್ಟಿನಾಗ ನಾನು ಭಾಗವಹಿಸಿದ್ರಲಿಂದ ಅವರೊಂದು ಕಷ್ಟ ಕಾರ್ಪಣ್ಯವನ್ನು ನೋಡಿ ನಾನೇನಪ್ಪ ಅಂದ್ರೆ ಅವರೊಂದು ದೊಡ್ಡ ಅಭಿಮಾನಿಯಾಗಿ, ಮಗನಷ್ಟೇ ಅಲ್ಲ, ನಾನು ಒಬ್ಬ ಅವರ ಅಭಿಮಾನಿ. ಆ ಅಭಿಮಾನದಿಂದ ನಾವೇನಪ್ಪ ಅಂದ್ರೆ ಈ ಆ, ಅವ್ರದ್ದೊಂದು ಜೀವನ ಚರಿತ್ರೆ, ಅವರೊಂದು ಹೋರಾಟ, ಅವ್ರದ್ದೊಂದು ಅಭಿವೃದ್ಧಿ ಕಾರ್ಯಗಳನ್ನು ಮುಂದಿನ ಪೀಳಿಗೆಗೆ ಮಾರ್ಗದರ್ಶನ ಆಗಬೇಕು ಎಂಬ ಒಂದು ನಮ್ಮ ಆ, ವಿದ್ಯಾರ್ಥಿ ವಿದ್ಯಾರ್ಥಿ ವಿದ್ಯಾಧರ ಗುರುಜಿ, ಸ್ವಾತಂತ್ರ್ಯ ಹೋರಾಟದ ವಿದ್ಯಾರ್ಥಿಯರ ಗುರುಜಿ ಅವರು ಒಂದು ಮಾತು ಹೇಳೋದ್ರಲ್ಲಿಂತ ಈ ಕೃತಿಯನ್ನು ರಚನೆಗೆ ಎಲ್ಲ ರೀತಿಯಲ್ಲಿಂತ ಎಲ್ಲರಿಗೂ ಎಲ್ಲರದ್ದು ಸಹಕಾರ ಪಡೆದು ಇವತ್ತು ಈ ಕೃತಿ ಲೋಕಾರ್ಪಣೆ ಸಂದರ್ಭ ಬಂದಿದೆ. ಈ ಲೋತ ಲೋಕಾರ್ಪಣೆ ಸಂಬ ಸಂದರ್ಭಕ್ಕೆ ಎಲ್ಲರೂ ತಮ್ಮ ಅವರ ಹಿತೈಷಿಯರು, ಅಭಿಮಾನಿಗಳು ಆ, ಎಲ್ಲರೂ ಇದನ್ನ ಇದರಲ್ಲಿ ಭಾಗವಹಿಸಬೇಕಂತೇಳಿ ನಾನು.